ಮದ್ದೂರು ತಾಲೂಕು ಭಾರತೀನಗರದ ಭಾರತಿ ಫಾರ್ಮಸಿ ಕಾಲೇಜಿನ ವತಿಯಿಂದ ಆಟಿಸಂ ಜಾಗತೀಕರಣ ದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿಗಳಿಂದ ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ಜಾಗೃತಿ ಜಾಥಾ ನಡೆಯಿತು. ಫಾರ್ಮಸಿ ಕಾಲೇಜಿನ ಪ್ರೊಫೆಸರ್ ಟಿ ಪ್ರಮೀಳಾ ಅವರು ಮಂಗಳವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಈ ಸಂದರ್ಭದಲ್ಲಿ ಮಾತನಾಡಿ, ಆಟಿಸಂ ಅಂದರೆ ಮೆದುಳಿಗೆ ಸಂಬಂಧಪಟ್ಟಂತೆ ಕಾಣಿಸಿಕೊಳ್ಳುವಂತಹ ಸಮಸ್ಯೆ. ಇದರಿಂದ ಎದುರಿಗಿರುವ ವ್ಯಕ್ತಿ ಹೇಳುವ ಮಾತುಗಳು ಅರ್ಥವಾಗುವುದಿಲ್ಲ ಹಾಗೂ ಅವರ ಮಾತುಗಳಿಗೆ ಪ್ರತಿಕ್ರಿಯೆ ನೀಡಲು ಸಮಸ್ಯೆ ಉಂಟಾಗುತ್ತದೆ. ಜೊತೆಗೆ ಈ ಆಟಿಸಂ ಡಿಸಾರ್ಡರ್ ಬಂದಂತಹ ಮಕ್ಕಳು ಭಾವನಾತ್ಮಕ ಸಂಬಂಧಗಳಿಂದ ದೂರವಿರಲು ಪ್ರಯತ್ನಿಸುತ್ತಾರೆ. ಮಕ್ಕಳ ನರಮಂಡಲದ ಬೆಳವಣಿಗೆಯಲ್ಲಿನ ನ್ಯೂನತೆ, ಸಾಮಾಜಿಕ ನಡವಳಿಕೆ ಹಾಗೂ ಸಂವಹನ ಕೊರತೆ ಎಂದು ಗುರುತಿಸಲಾಗಿದೆ. ಸಾವಿರದಲ್ಲಿ ಒಂದು ಎರಡು ಮಕ್ಕಳಲ್ಲಿ ಈ ಸಮಸ್ಯೆ ಕಾಣುತ್ತದೆ. ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಲ್ಲಿ ಈ ಸಮಸ್ಯೆ ಹೆಚ್ಚು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಅಂತಹ ಮಕ್ಕಳ ಪೋಷಕರಿಗೆ ಮತ್ತು ಮಕ್ಕಳಿಗೆ ಆತ್ಮಧೈರ್ಯ ನೀಡುವ ಅಗತ್ಯ ಕೂಡ ಇರುವುದರಿಂದ ಈ ಕುರಿತು ಅರಿವು ಮೂಡಿಸುವ ಸಲುವಾಗಿ ವಿಶ್ವ ಆಟಿಸಂ ಜಾಗತೀಕರಣ ದಿನಾಚರಣೆಯನ್ನು ಏಪ್ರಿಲ್ 2ರಂದು ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತದೆ ಎಂದರು. ಇದೇ ವೇಳೆ ಹೆಲ್ತ್ ಸೈನ್ಸ್ನ ನಿರ್ದೇಶಕ ತಮಿಜ್ಮಣಿ, ಪ್ರಾಂಶುಪಾಲ ಬಾಲಸುಬ್ರಹ್ಮಣ್ಯಂ, ಉಪನ್ಯಾಸಕರಾದ ಎಚ್ಎಂ ಸ್ವರೂಪ, ಟಿ ರಶ್ಮಿ, ಗಗನಾರಾಧ್ಯ, ವಿ ಕಾವ್ಯ, ಸಿ ಜಗದೀಶ್ ಸೇರಿದಂತೆ ಹಲವರಿದ್ದರು.
ಮನೆಯಲ್ಲಿ ಹೆಂಗೆ ಪೇರೆಂಟ್ಸ್ ಎಷ್ಟು ಜವಾಬ್ದಾರಿನ ವಹಿಸ್ತಾರೋ ಅದೇ ರೀತಿ ಸ್ಕೂಲ್ನಲ್ಲೂ ಕೂಡ ಟೀಚರ್ಸು ಜವಾಬ್ದಾರಿನ ವಹಿಸ್ಬೇಕು. ಎಲ್ಲರೂ ಮಕ್ಕಳು ಥರ ಏನಾದರೂ ಈ ಮಗುನೂ ಕೂಡ ಇಲ್ಲ ಅಂತಂದ್ರೆ, ಡಿಫ್ರೆಂಟ್ ಆಗಿದ್ರೆ, ಏನು ಕೇಳಿದ್ರು ಆನ್ಸರ್ ಮಾಡ್ತಿಲ್ಲ ಅಂತಂದ್ರೆ, ಆಕ್ಟಿವ್ ಆಗಿ ಇಲ್ಲ ಅಂತಿದ್ರೆ ಮಕ್ಳಿಗೆ ಹೊಡಿಯೋದಲ್ಲ, ಅವ್ರ ದಾರಿಲೇ ಹೋಗಿ ಹೇಗೆ ಕ್ಯೂರ್ ಮಾಡಬೇಕು, ಅವ್ರಿಗೆ ಅರ್ಥ ಆಗೋ ರೀತಿಲಿ ಹೇಳ್ಕೊಟ್ಟು ಸಮಾಧಾನದಿಂದ, ಪೇಷನ್ಸಿಂದ ಅದನ್ನ ಕ್ಯೂರ್ ಮಾಡಬೇಕು.
ಅವೇರ್ನೆಸ್ ಡೇ ಏಪ್ರಿಲ್ 2ನೇ ತಾರೀಕು ಆಟಿಸಮ್ ಅವೇರ್ನೆಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ ವರ್ಲ್ಡ್ ವೈಡಲ್ಲಿ. ಈ ಆಟಿಸಮ್ ಅಂತಂದರೆ ಕನ್ನಡದಲ್ಲಿ ಕೂಡ ಆಟಿಸಮ್ ಅಂತಲೇ ಹೇಳ್ತಾರೆ. ಈ ನರಮಂಡಲ ನ್ಯೂನ್ಯತೆಯಿಂದ ಮಕ್ಕಳಲ್ಲಿ ಈ ಕೊರತೆ ಆಗಿ ಮಕ್ಕಳು ಬುದ್ಧಿಹೀನತೆ ಮತ್ತು ಮಾತಾಡದೇ ಇರೋದು, ತೊದ್ಲೋದು, ಕಿರ್ಚೋದು, ಅರ್ಚೋದು ಅಂಥ ಬೆಳವಣಿಗೆಯಲ್ಲಿ ಕುಂಠಿತಗೊಂಡು ಆ ಥರ ಬೆಳವಣಿಗೆ ಇಲ್ಲದೆ ಇರೋಂಥ ಮಕ್ಕಳಿಗೆ ಕಾಣೋಂತಹ ಇಂಥ ಲಕ್ಷಣಗಳಿಗೆ ಆಟಿಸಮ್ ಅಂತ ಕರಿತೀವಿ ನಾವು. ಸೊ ಅದನ್ನು ನಾವು ಎಚ್ಚರಿಸ್ಕೊಳಕ್ಕೆ ಅಥವಾ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡೋಕ್ಕೋಸ್ಕರ ಇವತ್ತು ಆಟಿಸಮ್ ಪ್ರೋಗ್ರಾಮ್ನ ಮಾಡ್ತಾಯಿದ್ದೀವಿ.